ಪೂಜಾ ಕುಂತಿಯವ?
ಅತ್ತಿ. ಹಾಂ ರೀ.
ಅಯ್ಯೋ ನನ್ನ ಸಸಿ ಮುದ್ದ, ಏನು ಹೆದರ್ಬೇಡವಾ ನೀನು. ಹಾಂ, ಚಂದ ಕಾಣಕ್ ಕುಂತಿದ್ದಿ. ನೆದರ್ ತೆಗಿಬೇಕಂತ ಮಾಡಿದ್ದೆ, ಆಮೇಲೆ ನೆದರ್ ತೆಗಿತೀನಿ ಅವ. ಹ್ಞೂ, ಎಲ್ಲ ನಿನ್ನ ಕುಡ್ಕೊಂಡೈತೆ ನೋಡುವ ಮಣಿ ಬಾಳೆ. ಆಯ್ವ, ಚಂದ ನನ್ನ ಮಗನ ಕರ್ಕೊಂಡು ಚಂದ ನೋಡ್ಕೊಂಡು ಎಲ್ಲ ನಿನ್ನ ಕುಡ್ಕೊಂಡೈತ್ವಾ, ಚಂದ ಮಾಡ್ಕೊಂಡು ಹೋಗು ಆಯ್ವ ನನ್ನ ಮಗನ ಕರ್ಕೊಂಡು.
ಹ್ಞೂ ರೀ ಅತ್ತಿ.
ಹಾಂ, ಈ ಹಾಲು ಹಿಡೀಲಿ, ನನ್ನ ಮಗನ್ನ ಕಳಿಸ್ಕೊಡ್ತೀನಿ. ಬರ್ತಾನ ಅವ್ನು, ಚಂದ ಹಾಲು ಕುಡಿಸಿ ಚಂದ ನೋಡ್ಕೊ. ಸ್ವಲ್ಪ ಧೈರ್ಯ ಕಡಿಮೆ ಅವಂಗ. ಆ ಪೂಜಾ, ಚಂದ ನೋಡ್ಕೊರ ನನ್ನ ಸೊಸಿ ಮುದ್ದ.
ಹ್ಞೂ ರೀ ಅತ್ತಿ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಅವ್ರು ಚಲೋ ನೋಡ್ಕೋತೇನೆ ತಗೋರಿ.
ಹಾಂ ಆವ, ಹಾಂ ಆಯ್ತು, ಕಳಿಸ್ಕೊಡ್ಲಿ ನನ್ನ ಮಗನ್ನ.
ಹಾಂ.
ಹಾಂ ಆಯ್ತು, ನಾಚ್ಬೇಡ ಸೊಸಿ ಮುದ್ದ. ಹಾಂ ಶಂಕರ, ಏ ಶಂಕರ, ಏನ್ ಮಾಡಕ್ ಕುಂತಿಪ್ಪ ಇಲ್ಲಿ ಕುಂತು?
1 2 3.
ಶಕ್ತಿ ಬರ್ಬೇಕಲ್ಪೇ ಸ್ವಲ್ಪ.
ಹೋಗ್ಬಾರಪ್ಪ ಅಲ್ಲೇ, ಸೊಸಿ ದಾರಿ ಕಾಯಕ್ ಕುಂತಾಳ, ಹೋಬಾ.
ನಾಚ್ಕೋತಾನಂತ ಹೇಳಿ ಇಲ್ಲೋ.
ಎಲ್ಲ ಹೇಳಿ ಬಂದೀನ್ ಬಾ, ಧೈರ್ಯನ ಕೊಡ್ತಾಳ. ಭಾಳ ನಾಚ್ಕೋಬೇಡಪ್ಪ ನೀನು. ಹೇಳಿ ಬಂದೀನ್ ಬಾ ಸೊಸಿಗೆ. ಇಲ್ಲಿ ಕುಂತ ಏನ್ ಮಾಡ್ತೈತಿ ಇದು?
ಏ ಬೋಸಡಿಕೆ, ನನ್ನ ಮಗ ಅದೀನಿ, ಹೋಗ್ ಪಾಟ್ನ ಹೋಗ.
ಏ ಯುದ್ಧ ಯುದ್ಧ ಗೆದ್ದು ಬರ್ಬೇಕು ನೀ. ಅಪ್ಪ ಕೇಳಿಲ್ಲೇ, ನೀ ಏನು ಟೆನ್ಷನ್ ತಗೋಬೇಡ. ಈ ದಿನದೋಸ್ಕರ ಎಷ್ಟು ದಿನ ಕಾಯ್ಕೊಂತ ಕುಂತಿದ್ದೆ ಗೊತ್ತ? ನಾನು ಯುದ್ಧದಾಗ ಗೆದ್ದು ಬರ್ತೇನ ನಿನ್ನ ಮಗನ.
ಹಾ ನಡಿ ಮಗನ, ನಡಿ ಪಾಟ್ನ.
ಶಂಕರ, ನಿಮ್ಮಪ್ಪ ನೀ ಹುಟ್ಟಬೇಕಂತ 4 ವರ್ಷ ತಗೊಂಡಾನ. ಅವನೇನ್ ಕೇಳ್ತಿ, ಹೋಬಾ ನೀನು. ಯಪ್ಪ, ಸೊಸಿ ದಾರಿ ಕಾಯಕ್ ಕುಂತಾಳ.
ಏನ್ ಮಾತಾಡ್ತೀಯ?
ಅಪ್ಪ ಇಲಿ ಇದ್ದ, ನಾ ಹುಲಿ ಅದೇನ್ ಬೇ.
ನೀ ಹುಲಿನ ನನ್ನ ಮಗನ, ಹುಲಿ ನೀನು. ಆ Shankara,
ನಡಿ
Thank you so much.
ನೋಡೆ.
Shankara.
ನಿಮ್ಮ ಹೆಸರೇನ್ರಿ?
ನಿಮಗೆ ಗೊತ್ತಿಲ್ಲೇನ್ರಿ?
ಇಲ್ರಿ, ನಿಮ್ಮ ಬಾಯಿಲೆ ಕೇಳ್ಬೇಕಂತ ಹೇಳಿ ಹೇಳ್ರಿ ಒಂದ್ಸಲ.
ನನ್ನ ಹೆಸರು ಪೂಜಾ ರೀ.
ಪೂಜಾರಿ.
ಹಾಂ ರೀ.
ನೀವೇನು ಕೆಲಸ ಮಾಡ್ತೀರಿ? ನೀವೇನು ಕೆಲಸ ಮಾಡ್ತೀರಿ? ನೀವು ಮನ್ಯಾಗ ಇರ್ತೀರಲ್ಲ. ನನಗೆ ಕೇಳ್ರಿ ನಾ ಏನು ಕೆಲಸ ಮಾಡ್ತೇನಂತ ಹೇಳಿ.
ಹಾಂ ಹೇಳ್ರಿ, ಮತ್ತೆ ಏನು ಕೆಲಸ ಮಾಡ್ತೀರಿ ನೀವು?
ಹಾಂ, ನಮ್ಮ ಎರಡು ಹೋಟೆಲ್ ಅದಾವ್ರಿ.
ಹೋಟೆಲ?
ಹಾಂ, ಧಾಬಾ ಅಲ್ರಿ, ಎಗ್ರೆಸ್ ಅಂಗಡಿ ಅದಾವ್ರಿ ನಮ್ಮ ಎರಡು.
ದೊಡ್ಡ ದಾಬಾ ಅದಾವೇನ್ರಿ?
ಎಗ್ರೆಸ್ ಅಂಗಡಿ ಹೆಸರು ಏನು ಹೇಳ್ರಿ ನಮ್ದು? mukaleppa ಫಾಸ್ಟ್ ಫುಡ್ ಅಂತೇಳಿ. ನಮ್ಮ ಕಡೆ ಜನ ಬಂದವ್ರು ಏನು ಮಾಡ್ತಾರೆ ಹೇಳ್ರಿ? 10 ರೂಪಾಯಿ ಎಗ್ರೆಸ್ ತೊಗೊಂಡ್ರೆ 20 ರೂಪಾಯಿ ಉಳ್ಳಾಗಡ್ಡಿ ಹಾಕೊಂಡ್ ತಿಂತಾರ್ರಿ. ನಾವ್ ಯಾರಿಗೂ ಏನು ಅನ್ನೋದಿಲ್ರಿ. ಯಾಕೆ ಹೇಳ್ರಿ? ಗಿರಾಕಿನ ದೇವ್ರಿ, ಸುಮ್ಮನೆ ಇರ್ತೇವ್ರಿ ನಾವು.
ಹೌದಾ? ಮತ್ತೆ ನೀವು ಗೌರ್ಮೆಂಟ್ ಜಾಬ್ ಐತೆ ಅಂದಿದ್ರಲ್ರಿ?
ಗೌರ್ಮೆಂಟ್ ಜಾಬ್ ಹೋತ್ ಉಪ್ಪಿನಕಾಯಿ ಹಾಕಾಕ್ರಿ. ಕೇಳ್ರಿ ಇಲ್ಲೇ, ಗೌರ್ಮೆಂಟ್ ಜಾಬ್ಗಿಂತ ಚಲೋ ದುಡಿಯಾಕತ್ತೇನ ನಾ ಎಗ್ರೆಸ್ ಅಂಗಡಿಯಾಗ. ಹಾ, ನಿಮ್ಗೆ ಸುಳ್ಳೆ ಹೇಳಿದ್ವಿ ನಾವು ಗೌರ್ಮೆಂಟ್ ಜಾಬ್ ಅಂತೇಳಿ.
ಏನ ಇವ ಎಗರೇಸ ಪಗರೇಸ ಅನ್ಕೊಂಡ್ ಕೂತೈತಲ್ಲ ಇದು, ಎಂತ ಮಗನ ಹೊಡ್ದಿ? ನಿನಗ್ ಗೊತ್ತಾಕೈತಿಲ್ಲ, ಹೇಳಾರ ಹೇಳ್ಬೇಕಿಲ್ಲ ಹಂಗ.
ನೋಡ, ಹೌದ್ ನೋಡ ಮರೇ, ಇದು ಎಂತ ಹುಡುಗಿದು ಇಂಥ ಟೈಮ್ನಾಗ ಎಗ್ ರೈಸ್ ಫಾಸ್ಟ್ ಫುಡ್ ಅಂತ ನಿಂತೈತಿ. ಕರಿ ಅದನ್ನ ಹೊರಗ.
ಏ ಏನ ನೀನ? ಏ ಶಂಕ್ರ್ಯ ಶಂಕ್ರ್ಯ, ಬಾಯಲ್ಲಿ ಹೊರಗೆ ಈ ಸಬಾಯ್ ಹೋದನ್.
ಓ ತಡ್ರಿ ಒಂದ ನಿಮಿಷ, ಏನ್ ಕಿರಿಕಿರಿ ಮಾಡಾಕತ್ತೀರಿ?
ಎಲ್ಲಿ ಎಗರೇಸ ಪಗರೇಸ ಅನ್ಕೊಂಡ್ ಕುಂದ್ರುದು
ಹಾ, ಇಂಥ ಟೈಮ್ನ್ಯಾಗು ಕದಾ ಮುರಿದು ಒಳಗ್ ಬಂದ್ಬಿಡ್ರಿ ಇಬ್ರು.
ಇಂಥ ಹೊತ್ನಾಗ ಮಾತಾಡೋದು ಫಾಸ್ಟ್ ಫುಡ್ಡು ಎಗ್ ರೈಸ್ ಅಂತೇಳಿ ಮಾತಾಡಕ್ ಹೊತ್ತಿಲ್ಲ ಅದಕ್ಕ.
ಏನು ಈಗ?
ಸ್ವಲ್ಪ ಕೆಲಸ ಏನ್ ಮಾಡ್ತೀರಿ ಅಂತ ಕೇಳಿದ್ಲ, ಹೇಳಾಕತ್ತಿದ್ಯಾ. ಸ್ವಲ್ಪ ಮುಚ್ಕೊಂಡು ಕುಂದರ್ರಿ, ಮಕ್ಕೋಗ್ರಿ ನೀವು, ಕತ್ಲ ಆಗ್ ಬಂತ.
ಶಂಕ್ರೇ, ಏ ಶಂಕ್ರೇ, ಈ ಹೊತ್ನಾಗಲ್ಲದ ಮಾತಾಡೋದು, ಅದಕ್ಕಂತ ಹೊತ್ತೈತಿ ಮಾತಾಡಕ.
ಹೇಳ ಹೋಗ ಹೇಳ.
ಈಗ ಸುಮ್ಮನೆ ಇರ್ಬೇಕು, ಹಿಂಗ ಮಾತಾಡಬಾರ್ದು ಈಗ.
ಅದ ಆಮೇಲೆ ನೋಡಾಕ ಬರ್ತೇನೆ ಮುಂಜಾನೆ. ಹೋನಿ ನನ್ನ ಮಗ ಅದೀನಿ, ನನ್ನ ಮಗ.
ಆಯ್ತು. ಯಾ ಭಾಡ್ಯಾನ ಮಗ ಹಚ್ಚಿದಪ್ಪ, ಇವ್ಯಾಕೆ ಹಚ್ಚಿದ? ಹಲೋ,
ಹಲೋ ಶಂಕರ, ಶುರು ಮಾಡಿದೇನ್ಲೇ?
ಏ ಮಬ್ಬಡಿಸಿ ಮಗನ, ಏನೇನ್ ಕೇಳಾಕತ್ತಿಲಿ? ಹಾ, ಎಲ್ಲದಿ ಅಲ್ಲೇ ಬರ್ತಾನ ನೋಡು, ಫೋನ್ ಹಿಡಿತೇನು ಇಲ್ಲೋ? ಭಾಡ್ಯಾನ ಮಗನ, ಬೂಟ್ ತಗೊಂಡ್ ಹೊಡಿಬೇಕು.
ಇಡ್ತೇನೆ ತಗೋ. ಆಲ್ the best ಲೇ ದೋಸ್ತ, ಆಲ್ the best.
ಹಾಂ ಹಾಂ, ಆಯ್ತು ಆಯ್ತು, ಇಡಿ.
ಯಾರ್ರೀ ಅವ್ರು?
ನಮ್ಮ ದೋಸ್ತ್ ರೀ. ತಡ್ರಿ ಒಂದ ನಿಮಿಷ. ಸರಿ ಸರಿ ಸರಿ,
ರೀ ಏನ್ ನೋಡತ್ತೀರಿ ನೀವು?
ತಡ್ರಿ ಒಂದ ನಿಮಿಷ. ಟಿಜೋರ್ಯಾಗ ಗಿಜಾರ್ಯಾಗ ಅದಾರ ಏನ್ರಿ?
ಏನಾತ್ರಿ?
ಅಂದ್ರೆ ನಮ್ಮ ದೋಸ್ತ್ರ ಮಬ್ಬಡಿಸಿ ಮಕ್ಕಳು ಅದಾರ್ರಿ, ಮತ್ತೆ ರೂಮ್ನ್ಯಾಗ ಎಲ್ಲಾರ ಮುಚ್ಚಿಟ್ಕೊಂಡು ನೋಡಾಕತ್ತಿದ್ರೆ ಏನ್ ಮಾಡುದ್ರಿ? ಅದಕ್ಕೆ ಸ್ವಲ್ಪ ನೋಡಿದೆ ರೀ, ಭಾಳ ಡೇಂಜರ್ ಅದಾರ್ರಿ ನಮ್ಮ ದೋಸ್ತ್ರ.
ಅಯ್ಯಪ್ಪ,
ಚಾಲು ಮಾಡನ್ರಿ.
ತಗೋರಿ ಹಾಲು ಕುಡೀರಿ.
ಶಂಕ್ರೇ, ಏ ಕದನ ಹಾಕಿಲ್ಲಲ್ಲೋ ಬಾಡೆ,
ಏ ನಿಮ್ಮ ಮೌನ ಕದ ಹಾಕೊಂಡಿಲ್ಲ ಅಂತ ಕೇಳಾಕ್ ಬಂದ್ಯಲ್ಲ, ಯಾಕೆ ಬರಾಕತ್ತಿ ಬೇವ್ವ?
ಯಾಕೆ ಬರಕತ್ತಿ ಅಂದ್ರ ಇಲ್ಲಿ ಕದ ಹಾಕೋ ಅಂತ ಹೇಳಿ ಕದ ಹಾಕೊಂಡಿಲ್ಲ. ಆ ಈಗ ಇವನ್ ಹಣ್ಣು ಕೊಡಾಕ್ ಬಂದ್ಯಾನ, ಹಣ್ಣು ಹಂಪ್ಲ ತಂದಿಲ್ಲ ಮನ್ಯಾಗ, ಅದ್ರ ಸಲಕ್ ಟಮಾಟೆ ಹಣ್ಣು ತೊಗೊಂಬಂದೀನಿ, ತಿನ್ರಿ.
ಎದಕ್ ಬಂದಿ ಈಗ?
ನೀವೊಂದ್ ನಾಲ್ಕು ಆಕಿ ಒಂದ್ ನಾಲ್ಕು, ಇವ ಸೇಬು ಹಣ್ಣು, ಇವ ದ್ರಾಕ್ಷಿ ಹಣ್ಣು, ಇವ ಗೋಡಂಬಿ ಎಲ್ಲ ಇವ ತಿನ್ರಿ ಉಣ್ಣ.
ತಾ ಇದ ಉದ್ದಿನ ಕಡ್ಡಿ ಎದಕ್ ಹಚ್ಕೊಂಡ್ ಬಂದೀವ?
ಉದನ್ ಕಡ್ಡಿ ಸೊಳ್ಳಿ ಪಳ್ಳಿ ಬರ್ತಾವ, ವಾಸನಿ ವಾಸನಿ ಸಂಬಂಧ ಎಲ್ಲ ಆಗತ್ತಂತ ಅದನ್ನ ತಂದಿ ಉದನ್ ಕಡ್ಡಿ ಹಚ್ಕೊಂಡ್ ಬಂದೀನಿ. ಆ
ಭಾಳ ಶಾಣೆ ಆದಿ, ಹೋಗ್ಬೇವ, ನಿನ್ನ ಕಾಲ್ ಮುಗಿತೀನಿ, ಹೋಗ್.
ಹೊಕ್ಕಿನಿ ಹೊಕ್ಕಿನಿ ಹೊಕ್ಕಿನಿ, ಹೆದರ್ಬೇಡವಾ ಪೂಜೆ, ಹೆದರ್ಬೇಡ.
ಹಾಂ ಇಲ್ಲ,
ನನ್ನ ಮಗನ ಚೊಲತ್ ನೀನು ನೋಡ್ಕೊ, ಹೆದರ್ಬೇಡ.
ಹಾಂ ಇಲ್ಲ,
ನೀವೊಂದು ನಾಲ್ಕು ಟಮಾಟೆನ ತಿನ್ನು, ಅವೊಂದು ನಾಲ್ಕು ತಿನ್ಸು. ಆ ಇಬ್ರು ಟಮಾಟಿ ತಿನ್ನು, ಸುಮ್ಮನೆ ಮುಕ್ಕೋರಿ.
ಹಾಂ ತಿನ್ನಿಸ್ತೀನಿ.
ಏನ್ ಹೇಳ್ತೀನಿ, ಹೆದರಕ್ ಹೋಗ್ಬೇಡ,
ಅವ್ವ ಅವ್ವ, ಆಕೇನು ಹೆದರುದಿಲ್ಲ, ಹೋಗ.
ಇಲ್ಲ
ಹೆದರಕ್ ಹೋಗ್ಬೇಡ ನೀನು, ಹೋಗವ. ಶಂಕ್ರೆ ಹೇಳೇನಿಲ್ಲ, ಹೇಳ್ದಷ್ಟಟ್ಟ ಕೇಳ್ಬೇಕು ನೀನು. ಆ
ನಡಿ ನಡಿ, ಈ ಕದಾಗಿದ ಬಾರ್ಸಿದ್ರಿ ತಲೆನ ಹೊಡಿತೇನೆ ನೀವು. ಅದು ನಮ್ಮ ಸ್ವಲ್ಪ ಹಂಗರಿ.
ಒಂದ ನಿಮಿಷ ತಡ್ರಿ, ಹಾಲು ಕುಡ್ದಿದ್ದಕ್ಕೆ ಒಂದಕ್ ಬಂದಾವ, ಫುಲ್ ಜೋರ್ ಹೋಗಿ ಬರ್ತೇನೆ.
ಅಯ್ಯೋ,
ಏನಿದ?
ಏನಾರ ಆತಿಲ್ಲೋ? ಅಯ್ಯೋ ನೋಡು, ಏನಾತ?
ಅಯ್ಯಪ್ಪ, ಯಾಕ್ಲೆ ಯಾಕೀಗ ಮಾಡಾತೀರಪ್ಪ ಇವತ್ತ? ಯಾಕೀಗ ಮಾಡಾಕತ್ತೀರಿ ಅಂತೇಳಿ? ಇವತ್ತ ಯಾಕೀಗ ಮಾಡಾಕತ್ತೀರಿ?
ಏ ಸಣ್ಣವಿದ್ದಾಗ ಬಾಜುನ ಮಕ್ಕೊಂಡಾವ್, ಒಮ್ಮೆ ಒಳಗೆ ಹೋದಿಯಲ್ಲ ರೂಮ್ನ್ಯಾಗ ಬಿಟ್ಟ ಇರಾಕಾಗಿಲ್ಲ, ಅದಕ್ಕ ಹೊರಗೆ ಮಕ್ಕೊಂಡೇನ್ಲಿ.
ಅಪ್ಪ ಹಾ ನಿನ್ನ ಕಾಲ್ ಮುಗಿತೇನೆ ಹೋಗಪ್ಪ, ಬ್ಯಾಡಪ್ಪ. ಹಾ, ಫಸ್ಟ್ ನೈಟ್ ಅಂತೇಳಿ ನಾ ಫುಲ್ ಖುಷಿ ಅದೀನಿ. ಹಾ, ಅವನು ಹಂಗ ಕಿರಿಕಿರಿ ಮಾಡಿದ್ಲ, ಒಳಗ್ ಬಂದೆ ಟಮಾಟಿ ತಗೋರಿ ಆ ತಗೋರಿ ಅಂತೇಳಿ ಡೈರೆಕ್ಟ್ ಹೊಕ್ಕ ಬಿಡಾಕತ್ತ ಹಾಕಿ ಒಳಗೆ. ಹಾ, ನಿಲ್ಲ ರೂಮ್ನಾಗ ರೂಮ್ ಹೊರಗ ಮಕ್ಕೊಂಡಿ, ರೂಮ್ ಒಳಗ ಬಂದ್ಬಿಡ ಬಾ. ಏನ ಹೊರಗ ಏನ ಸೌಂಡ್ ಏನ್ ಬರಾಕತ್ತೈತೆ ಅಂತೇಳಿ ಕೇಳಿಸ್ಕೊಳಕ್ ಮಕ್ಕೊಂಡಿ ನಿಲ್ಲೆ.
ಇಲ್ಲಪ್ಪ ಇಲ್ಲ,
ನಿನ್ನ ಕಾಲ್ ಮುಗಿತೇನೆ ಹೋಗಪ್ಪ, ತಡ್ಕೊಳಕ್ ಆಗುವಂತ ಇನ್ನೂ ಚಾಲೂ ಮಾಡಿಲ್ಲ, ಈ ಕಿರಿಕಿರಿ ಮಾಡಾಕತ್ತೀರಿ ನೀವು.
ಆತಪ್ಪ ಆತ್ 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 ಹೋಗ್ ಹೋಗ್.
ಹೋಗ ಮಕ್ಕೋವಲ್ಲಿ. ಒಂದ ನಿಮಿಷ ತಡ್ರಿ, ಜೋರ್ ಬಂದ ಒಂದಕ್ಕೆ ಸಲ ಕಿರಿಕಿರಿ ಮಾಡಾಕತ್ತಾರ.
ಯಾಕಮರ ಮಕ್ಕೊಲಿಲ್ಲ ನೀನು?
ಏ ಇಲ್ಲ, ಅಲ್ಲಿ ಮಕ್ಕೊಂಡ್ರೆ ಶಿಟ್ ಶಿಟ್ ಮಾಡಾಕತ್ತ ನನ್ನ ಮ್ಯಾಲೆ.
ಹೌದಾ? ಹೋಗ ಹೋಗ ಹಾಲ್ಲೆ ಮಕ್ಕೋ ಹೋಗಲೆ.
ಹೆಂಡತಿ ಬಂದಾಗ ಮರ್ತ ಬಿಟ್ಟಾನು.
ಪೂಜಾ ಪೂಜಾ, ಯಾಕೆ ಸುಮ್ಮನೆ ಕುಂತಿ? ಯಾಕೆ ಏನಾರ ಅನ್ನೋ ಶಂಕ್ರ್ಯಾ?
ಏನಂತಾನ್ರಿ ಅವ ನಂಗ?
ಹಾ,
ಇಲ್ಲಿ ಕುಂದ್ರಾಕ ವಲ್ಲೆ ಅನ್ನಕತ್ತಾನ, ಬರೀ ಹೊಳ ಮಳ ನಿಮ್ದ ಕಿರಿಕಿರಿ ಹೆಚ್ಚಾಗ್ಬಿಟ್ಟೈತ್ ನೋಡ್ರಿ ಅತ್ತಿ ನಂಗ.
ಯಾಕೆವ್ವ
ಎಷ್ಟ್ ಸತಿ ಬರ್ತೀರಿ ಹಂಗ? ಸಮಾಧಾನ ಮಾಡ್ಕೊ, ಅದನ್ ಮಾಡ್ಕೊ, ಇದನ್ ಮಾಡ್ಕೊ, ನನ್ ಮಗಗ್ ಧೈರ್ಯ ಕಮ್ಮಿ ಎಷ್ಟ್ ಸತಿ ಹೇಳ್ತೀರಿ ಅತ್ತಿ? ನನಗಂದ್ರಿ ಸಾಕಾಗ್ಬಿಟ್ಟೈತ್ರಿ. ಒಂದ್ಸತಿ ಟೊಮೆಟೊ ಹಣ್ಣ್ ಕೊಡಾಕ್ ಬರ್ತೀರಿ ಅತ್ತಿ, ಬಿಡ್ರಿ ಅತ್ತಿ, ಯಾಕೆ ಇಟ್ ಕಾಡತ್ತೀರಿ
ಹಂಗೇನು ತಿಳ್ಕೊಬೇಡವ್ವ, ಹಂಗೆ ಮಾಡಬೇಡ. ನಮ್ಮ ಮಗ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ನೀನೋಟ್ ಸಂಭಾಳ್ಸ್ಕೊಂಡು ಹೋಗು.
ಅತ್ತಿ? ಮಾತ್ ಕೇಳ್ಕ್ಯಾರ ನಂಗೆ ತಲೆನೇ ಕೆಟ್ಟೋದ್ ನೋಡ್ರಿ ಅತ್ತಿ.
ಏನು ಮಾಡ್ಲಿವ ಹಂಗಾರ? ಬಂದ್ ನೋಡು.
ಯಾಕ್ ಬೇ, ಯಾಕೆ ಹಿಂಗ್ ಮಾಡಾಕತ್ತೀರಿ ಇವತ್ತಂತೇಳಿ? ಹಾ, ಕಿರಿಕಿರಿ ಯಾಕೆ ಮಾಡಾಕತ್ತೀರಿ? ಹಾ, ಫಸ್ಟ್ ನೈಟ್ ಅಂತೇಳಿ ನಾ ಖುಷಿದೇನೆ. ಹಾ, ಹಿಂಗ್ ಯಾಕೆ ಮಾಡಾಕತ್ತೀರಿ? ಆ ಸಲ ಅಪ್ಪನು ಬಂದ್ ಕಾರ್ಯ ಆಡ್ಸಕತ್ತಾನ, ನೀನು ಬಂದ್ ಕಾರ್ಯ ಆಡ್ಸಕತ್ತಿ. ಕಾಲ್ಗಿಲ್ ಮುಗಿಲೇನ?
ಏ ಬಾರ್ಲ ಬಾ, ನಾನು ಹೊಕ್ಕಿನ್ ಬಾ, ಹೋ ಬಾ, ಸುಮ್ಮನೆ ಕುಂದ್ರ ಬಾ.
ಇನ್ನೂ ಚಾಲುನು ಮಾಡಿರ್ದಿಲ್ಲ, ಬಂದ್ ಚಾಲು ಮಾಡಿದೇನ. ಎಗರೆ ಸುದ್ದಿ ಯಾಕೆ ಮಾತಾಡಕತ್ತಿ? ಹಾ, ಧೈರ್ಯ ತಗೋ ಪೂಜಾ, ಧೈರ್ಯ ತಗೋ. ಹಾ, ಅಕ್ಕಿ ಧೈರ್ಯ ಅದಾಳ.
ಮತ್ ಹೌದ್.
ನೀವು ಬಂದ್ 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 ಹೆದರ್ಸಾಕತ್ತೀರಿ ನಮಗಿಲ್ಲಿ.
ಏ ಬಾಡ್ಯಾ, ಹೋ ಬಾ, ಹೋ ಬಾ, ನೀನ್ ಹೊಕ್ಕಿನ್ ಹೋ ಬಾ. ನಡಿ ನಡಿ ನಡಿ, ಹೊಕ್ಕಿನ್ ಹೋಗ್ ನಾನು.
ಕಾಲ್ ಮುಗಿತೀನಿ, ಇನ್ನೊಂದ್ಸಲ ಬರಾಕ್ ಹೋಗ್ಬ್ಯಾಡ್ವಿ. ಬೆಳಿಗ್ಗೆ ಮಟ ಬರಾಕ್ ಹೋಗ್ಬ್ಯಾಡ್ವಿ. ಹಂಗಾರಿ ಅದ್ ನಮ್ಮ ವಾರ. ಚಾಲು ಮಾಡೀನ್ರಿ. ಯಾಕೆ ತಲೆ ತಿನ್ನಾಕತ್ತೀರ್ಲ? ಯಾಕೆ ತಲೆ ತಿನ್ನಾಕತ್ತೀರಿಪ್ಪ? ಫಸ್ಟ್ ನೈಟ್ ಮಾಡಾಕತ್ತೇವ್, ನೋಡ್ ಬರ್ಲಿ, ನೋಡ್ ಬರ್ರಿ, ಫಸ್ಟ್ ನೈಟ್ ಮಾಡಾಕತ್ತೇವೆ. ಯಾಕೆ ತಿಳಿದಿಲ್ಲ ಅಂದಿರ್ಲಿ? ಯಾಕೆ ತಲೆ ತಿನ್ನಾಕತ್ತೀರಪ್ಪ? ಯಾಕೆ ತಲೆ ತಿನ್ನತ್ತೀರಿಪ್ಪ? ಅಯ್ಯೋ, ಫಸ್ಟ್ ನೈಟ್ ಮಾಡಕತ್ತೀನಿ ನೋಡುವಲ್ಲೇ. ಕಣ ತೆಗೀರಿ, ಪೂಜಾ ಕಣ ತೆಗಿಯದ. ಯಾಕೆ ತಿನ್ನತ್ತಿಲ್ಲ? ಅಯ್ಯೋ ಅಯ್ಯೋ, ಫಸ್ಟ್ ನೈಟ್ ಬೇಡ, ಏನು ಬೇಡ.
ಸಮಾಧಾನ ಮಾಡ್ಕೋರಿ ಸಮಾಧಾನ.
ಅಯ್ಯೋ, ಯಾಕೆ ತಿನ್ನತ್ತೀರಿ?
ಶುರುವಾತು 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 ಶುರುವಾತು.